ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆಯ ಆತ್ಮೀಯ ನಾಲ್ಕು ನಿಗಮಗಳ ನೌಕರ ಬಂಧುಗಳೇ, ಹಿಂದೆ ಕಳ್ತನ ಮಾಡಿದ್ರೆ ಸಿಕ್ಕಾಕೋದು ಕಷ್ಟ ಇತ್ತು, ಯಾಕೆಂದರೆ ತಂತ್ರಜ್ಞಾನ ಮುಂದುವರಲಿಲ್ಲ. ಒಂದು ಉದಾಹರಣೆ ಹೇಳ್ತೀನಿ ಕೇಳಿ. ಹಿಂದೆ ಮೊಬೈಲ್ ಕಳೆದೋದ್ರೆ ಅದು ಹೋಯ್ತು ಅಂತ ಅರ್ಥ. ಬೆಂಗಳೂರಲ್ಲಿ ಇಂಥ ನೂರು ಕೇಸ್ ಆಯ್ತಾ ಇರ್ತವ ನಡಿ ಅಂತ ಹೇಳೋರು, ಒಂದು ಪೊಲೀಸ್ ಅಕ್ಲೈನ್ಮೆಂಟ್ ಕೊಡೋರು, ಮುಗ್ದೋಯ್ತಿತ್ತು. ಈಗ ಮೊಬೈಲ್ ಪೋರ್ಟಲ್ ಮೂಲಕ ಈಗ ಮೊಬೈಲು ಇದು ಕಳೆದೋದ್ರೆ I M E number ಇರ್ತದಲ್ಲ, ಅದ್ರ ಮೂಲಕ ನಾವು ದೂರು ನೀಡಿದ್ರೆ ಯಾವುದೇ ಸಿಮ್ ಹಾಕೊಳ್ಳಿ, ಅದು ಯಾರ ಹೆಸರಲ್ಲಿದೆ ಆ ಸಿಮ್ಮು ಅಂಥೇಳಿ ಈ ಸಿಮ್ ಹಾಕ್ಕೊಂಡು ಆ ಮೊಬೈಲ್ ಬಳಸ್ತಾವ್ರೆ ಅಂಥೇಳಿ ಇಲ್ಲಿ ಪೊಲೀಸ್ ಠಾಣೆಗೆ ನಾವು ಕಂಪ್ಲೇಂಟ್ ಕೊಟ್ಟಿರ್ತೀವಲ್ಲ, ಆ ಸಿಸ್ಟಮಲ್ಲಿ ಮೆಸೇಜ್ ಬರ್ತದೆ. ಇನ್ನು ಅಲ್ಲೆಲ್ಲೋ ನಾನ್ನೂರು ಕೋಟಿ ಹೊಡೆದ್ರು ಕಂಟೈನರಲ್ಲಿ, ಅವರು ಸಿಗಾಕೊಂಡ್ರು. ಚಿನ್ನದಂಗಡಿ ರಾಬ್ರಿ ಮಾಡಿ ಬಿಹಾರದಲ್ಲಿ ಹೋಗಿದ್ರು, ಅವರು ಸಿಗಾಕೊಂಡ್ರು. ಇನ್ನೆಲ್ಲೋ ಹೆದ್ದಾರಿಲಿ ದರೋಡೆ ಮಾಡ್ತಾರೆ, ಅವರು ಸಿಗಾಕೋತಾರೆ. ಯಾಕೆಂದರೆ ಈಗೆಲ್ಲ ಸಿ ಸಿ ಟಿ ವಿ ಇದೆ, ಜೊತೆಗೆ ಮೊಬೈಲು. ಯಾರೋ ರೋಡಲ್ಲಿ ರೋಡ್ ರೇಜ್ ಮಾಡ್ತಾನೆ, ಗಲಾಟೆ ಮಾಡ್ತಾನೆ, ರಸ್ತೆಯಲ್ಲಿ ಹೋಗುವಂಥ ಬೈಕ್ ಸವಾರ, ಕಾರ್ ಸ ಕಾರು ಚಾಲಕ, ಬಸ್ ಚಾಲಕ ಎಲ್ಲ ವಿಡಿಯೋ ಮಾಡ್ತಾರೆ, ಹಾಕ್ತಾರೆ. ಹಾಗಾಗಿ ನಾನು ಸಾರಿಗೆ ನಿಗಮಗಳ ನೌಕರರ ಬಂಧುಗಳಿಗೆ, ಅದರಲ್ಲೂ ಚಾಲಕರಿಗೆ ಹೇಳೋದೇನು ಅಂದರೆ, ಯಾರೋ ಕುಣಿದು ನೋಡೋಕೆ ಇನ್ಯಾರೋ ಮಾಡಿದ್ರು ಅಂತ ಮಾಡೋಕ್ಕೋಗಿ ನೀವು ದಯವಿಟ್ಟು ಲುಕ್ಸಾನ್ ಮಾಡ್ಕೋಬೇಡಿ. ಏಕೆಂದರೆ ಈಗ ಯಾರೋ ಮೊನ್ನೆ ಕಳೆದೊಂದು ಎರಡು ಮೂರು ದಿನ ಹಿಂದೆ ಶಿವಾಜಿನಗರಕ್ಕೆ ಹೋಗ್ಬೇಕಾದ ಬಸ್ಸು ಎರಡು ಸುತ್ತುವಳಿಗಳಲ್ಲಿ ಕಮಾಂಡೋ ಆಸ್ಪತ್ರೆ ಅಂತ ತಿರ್ಗ್ಸವ್ರೆ. ಆ ಫುಲ್ ಟ್ರಿಪ್ ಬಾಟ ತಗೋತಿದ್ರಾ? ಇಲ್ಲ ಜನರಲ್ ಶಿಫ್ಟ್ನವ್ರು ಅರ್ಧ ಗಂಟೆ ಓಟಿ ಹೋದ್ರು ಅಲ್ಲಿ, ಸಮಯ ಸಾಕಾಗ್ಲಿಲ್ವೇ? ಒಳ್ಳೆ ಕಾರಣ ಕೊಟ್ಟು ತಿರ್ಗಿಸಿ. ಹಂಗನ್ಬಿಟ್ಟು ಇಲ್ಲಿ ಹತ್ತು ಗಂಟೆಗೆ ಬಿಡಬೇಕು, ನೀವು ಒಂಬತ್ತುವರೆಗೆ ತಿರ್ಸ್ಕೊ ಹೋಗೋದಲ್ಲ, ಟೈಮ್ ಸಾಕಾಗಲಿಲ್ಲ ಅಂತ. ಹತ್ತು ಗಂಟೆ ಆಗಿದ್ದ ಪಕ್ಷದಲ್ಲಿ ಇನ್ನೊಂದು ನಾಲ್ಕೈದು ಕಿಲೋಮೀಟ್ರ್ ಇದ್ದಾಗ ರಾತ್ರಿ ಹತ್ತುವರೆ ಆಗೋಗಿತ್ತು, ಆಗ ತಿರುಗಿಸಿ. ಯಾಕೆಂದರೆ ಈಗ ಜಿ ಪಿ ಎಸ್ ಅದೇ ಯಾವ ಟ್ರಿಪ್ ಆಗಲಿಲ್ಲ, ಅದನ್ನು ಡಿಪೋದಲ್ಲಿ ಕೂತ್ಕೊಂಡು ಸಂಚಾರ ನಿಯಂತ್ರಕರು, ಮೇಲ್ವಿಚಾರಕರು, ಮತ್ತೊಬ್ಬರು ಮಗದೊಬ್ಬರು ಎಲ್ಲ ನಿಮ್ಗೆ ಸರ್ಚ್ ಮಾಡ್ತಾರೆ, ಯಾಕೆ ಟ್ರಿಪ್ ಆಯ್ತಾ ಇಲ್ಲ, ಟ್ರಿಪ್ ಆಗಿದ್ದಾವೆ, ಸುಮ್ಮನೆ ಆಯ್ತಾರೆ. ಯಾಕೆಂದರೆ ಹತ್ತು ದಿನ ಮಾಡಿದ್ದಂಥ ಕಳ್ಳ ಒಂದಿನ ಸಿಗಾಕೋತಾನೆ. ನಾನು ಹೇಳೋದಿಷ್ಟು, ಈಗ ನಿನ್ನೆ ಯಾರೋ ನಮ್ಮ ಮಂಡ್ಯದ ಒಬ್ಬರು ಚಾಲಕರು ರೀಲ್ಸ್ ನೋಡ್ತಾಯಿದ್ರು. ತಪ್ಪೇನಲ್ಲ ರೀಲ್ಸ್ ನೋಡೋದು, ಆದರೆ ಸಂದರ್ಭ ತಪ್ಪು. ಸರ್ಕಾರದ ಬೇರೆ ಎಲ್ಲ ಇಲಾಖೆಗಳು ಬಿಡ್ರಿ, ಈಗ ಬೆಳಗ್ಗೆ ಎದ್ರೆ ಮನೆಗಳೆಲ್ಲೂ ಅಷ್ಟೆ, ಊಟ ಮಾಡ್ತಾ ಇರಲಿ, ನಾಷ್ಟ ಮಾಡ್ತಾ ಇರಲಿ, ಟಾಯ್ಲೆಟ್ಗೆ ಹೋಗಲಿ, ಮೊಬೈಲ್ ಹಿಡ್ದಂಗೆ ಇರ್ತಾರೆ. ಹೆಂಗ್ಸ್ಗೆ ಗಂಡ, ಗಂಡನಿಗೆ ಹೆಂಡ್ತಿ ಇದ್ದಂಗೆ ಆಗ್ಬಿಟ್ಟದೆ ಮೊಬೈಲ್ ಈಗ.
ಜನಗಳಿಗೆ. ಅದೇ ಸರ್ಕಾರದ ಬೇರೆ ಇಲಾಖೆಯವರು ಬಳಸ್ತಾ ಕೂತ್ಕೊಂಡ್ರೆ ಅದರಿಂದ ಏನೂ ಸಮಸ್ಯೆ ಇಲ್ಲ. ಚಾಲಕರು ಯಾಕೆ ಬಳಸೋದು ತಪ್ಪು ಅಂದರೆ, ನಿಮ್ಮ ಹಿಂದೆ ಹತ್ತಾರು ಜೀವಗಳು ಅಬ್ಬಾರಿದ್ದಿಂದ ಸಂದರ್ಭದಲ್ಲಿ ನೂರಾರು ಜೀವಗಳು ನಿಮ್ಮ ಕೈಲಿರ್ತವೆ. ಹಾಗಾಗಿ ನಿಮ್ಮ ಮೇಲೆ ಶಿಸ್ತು ಕ್ರಮವನ್ನು ಬೇಗ ತೆಗೆದುಕೊಳ್ಳಿ. ಈಗ ಬೇರೆ ಇಲಾಖೆ ಬ್ಯಾಂಕೆಲ್ಲೋ ಇನ್ನೊಂದು ಇನ್ನೊಂದು ಕಚೇರಿಗಳೆಲ್ಲ ಹೋದರೆ ಅವ್ರು ಮೊಬೈಲ್ ಹಿಡ್ಕೊ ಕೂತ್ಕೋತಾರೆ. ಅವ್ ಹೇಳ್ರಿ, ಏನು ರೀ, ಏನು ಸಮಾಚಾರ ನಿಮ್ಮದು, ಹೌದಾ ಅಂತ ಹಿಂಗೆ ಹೇಳ್ತಾರೆ. ಏನಿಲ್ಲ, ಅಲ್ಲಿ ಏನೂ ನಡೆಯೋದಿಲ್ಲ, ಅವ್ರ ಹಿಂದೆ ಯಾರೂ ಇರುವುದಿಲ್ಲ. ಆದರೆ ಇಲ್ಲಿ ಜವಾಬ್ದಾರಿ ಜಾಸ್ತಿ ಇರ್ತದೆ. ಈಗ ನಾನು ಯಾರೋ ನಮ್ಮ ಚಾಲಕ ಇಲ್ಲಿ ತಿರುಗಿಸ್ತಾ ಅಂದರೆ ಹದಿನೈದು ದಿನದ್ದು ಗ್ರಾಜ್ಯುಟಿ ಹೋಯ್ತೆ, ಅವರು ರಿಟೈರ್ಡ್ ಆಗೋದಕ್ಕೆ ಒಂದು ಎಪ್ಪತ್ತು ಎಂಬತ್ತು ಸಾವಿರ ಸಂಬಳ ಇದ್ದರೆ ಒಂದು ಲಕ್ಷಕೋನೋ ಇರ್ತದೆ ಅಂದ್ಕೊಳ್ಳಿ. ಹದಿನೈದು ದಿನದವ್ರು ಐವತ್ತು ಸಾವಿರ ಅಲ್ಲೋಯ್ತೆ, ಒಳ್ಳೆ ಮೊಬೈಲ್ ಬರುವುದೇ. ಈಗ ಒಂದು ತಿಂಗಳು ಆಬ್ಸೆಂಟ್ ಮಾಡಾರೆ, ಇನ್ಯಾವುದೋ ಡಿಪೋಗೆ ಹಾಕಾರೆ, ಒಂದೋ ಎರಡೋ ಇನ್ಕ್ರಿಮೆಂಟ್ ತೆಗ್ದಾರೆ, ಲಕ್ಷಾಂತರ ರೂಪಾಯಿ ಹೋಯ್ತು. ಎಂಥ ಮೊಬೈಲ್, ಆಪಲ್ ಮೊಬೈಲ್ ತಗೊಬೋದಾಯ್ತು. ಡ್ಯೂಟಿ ಇಳಿದ್ಬಿಟ್ಟು ಹೋಗಿ ಬ್ಲೂಟೂತ್ ಹಾಕೊಂಡು ನೋಡಿ ರೀಲ್ಸಾ, ಎರಡು ಜಿ ಬಿ ಅಲ್ಲ ಮೂರು ಜಿ ಬಿ ಅನ್ಲಿಮಿಟೆಡ್ ಹಾಕೊಳ್ಳಿ. ಈಗ ಫೈವ್ ಜಿಗೆ ಫ್ರೀ ಕೊಟ್ಟವ್ರೆ ನೋಡಿ, ಸಾಕಾಗುವಷ್ಟ, ಸಮಾಧಾನ ಆಗುವಷ್ಟ. ಇವೆಲ್ಲ ಯಾಕೆ ಬೇಕು? ತಾವು ಜವಾಬ್ದಾರಿಯುತ ಅಂತ ನೌಕರಿ ಮಾಡ್ತಾ ಇರೋರು ಸಾರಿಗೆ ನಿಗಮಗಳ ನೌಕರು, ಅದರಲ್ಲೂ ಚಾಲಕರು. ಯಾರೋ ಒಬ್ಬ ವಿಡಿಯೋ ಮಾಡ್ತಾ ಇದ್ದ, ನೋಡ್ತಾ ಇದ್ದಾರೆ, ರಿಲೀಸ ಹಾಕ್ಬಿಟ್ಟ. ಸಚಿವರು ವಿಚಾರಣಾ ಪೂರ್ವ ಅಮಾನತ್ನಲ್ಲಿ ಇಡಿ ಅಂದರು, ಸಸ್ಪೆಂಡ್ ಆದ್ರಿ. ನೆಕ್ಸ್ಟು ಅಲ್ಲಿ ದಾಖಲಾತಿ ಇದೆ, ವಿಚಾರಣೆ ಮಾಡ್ತಾರೆ. ಹೌದು ಸ್ವಾಮಿ ನೋಡ್ತಿದ್ದ ನಡಿಯಪ್ಪ, ಏನೋ ಡಿ ಸಿ ಪುಣ್ಯಾತ್ಮ ಒಳ್ಳೆಯಾರ ಒಲಿ ಬಿಡಪ್ಪ, ಒಂದು ಐದು ಸಾವಿರ ಫೈನ್ ಹಾಕ್ತೀನಿ ಹೋಗೋ, ಇನ್ನೊಂದ್ಸಲ ನೋಡಬೇಡ, ಮುಗ್ದೋಯ್ತದೆ. ಯಾರೋ ಡಿ ಸಿ ಯಾವುದೋ ಮೂಡಲ್ಲಿದ್ದರು, ಅವ್ರ ಮನೇಲಿ ಏನೋ ಗೊಂದಲ ಆಗಿತ್ತು, ಟ್ರಾಜೆಡಿ ಮೂಡಲ್ಲಿದ್ದರೆ ಒಂದೆರಡು ಇನ್ಕ್ರಿಮೆಂಟ್ ಎತ್ತಿದ್ದೀನಿ, ಮುಂದೂಡೀವ್ನಿ ಅಂತಾನೆ, ಇಲ್ದಿರ ಎರಡು ಕಟ್ ಮಾಡೀವ್ನಿ ಅಂತ. ಒಂದು ಕಟ್ ಮಾಡಿದ್ರೆ ಒಂದು ಸಾವಿರ ಹೋಯ್ತು, ಎರಡು ಕಟ್ ಮಾಡಿದ್ರೆ ಎರಡು ಸಾವಿರ. ಯಾಕೆ ಬೇಕು ಇದು? ಎಲ್ಗಾಯ್ತದ ಅಲ್ಲಿಗೆ ಮಾಡಿ, ನಿಮ್ಮೇನು ತಲೆ ತೆಗ್ದಾಕ್ಬಿಡೋದಿಲ್ಲ. ಆದರೆ ನ್ಯಾಯವಾಗಿ ಮಾಡ್ಬೇಕು. ಹತ್ತು ದಿನ ಮಾಡ್ದ ಕಳ್ಳ ಒಂದಿನಾರು ಸಿಗಾಕೋತಾನೆ ಅನ್ನೋ ಹಾಗೆ ನಾನು ಹೇಳೋದು, ಸಿ ಜವಾಬ್ದಾರಿಯನ್ನು ಕಲ್ತ್ಕೊಳ್ಳಿ, ಉದಾಸೀನ ಮಾಡಬೇಡಿ ಕರ್ತವ್ಯದ ಸಮಯದಲ್ಲಿ. ಕಷ್ಟ ಅದೇ, ಅಲ್ಲಿ ಮೂವತ್ತೆಂಟು ತಿಂಗಳು ಹಿಂಬಾಕಿ ಬತ್ತದ ಬರಬೇಕು, ಅದ್ರಲ್ಲಿ ಎಷ್ಟು ತಿಂಗಳು ಬರ್ತದ ಅಂತ ಯಾರಿಗೂ ಗೊತ್ತಿಲ್ಲ. ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹೆಚ್ಚ ಹೆಚ್ಚಳ ಆಗಬೇಕು, ಇಪ್ಪತ್ನಾಲ್ಕರಿಂದ ಆಯ್ತದ, ಇಪ್ಪತ್ತೈದರಿಂದ ಆಯ್ತದ, ಇಪ್ಪತ್ತಾರು ಜನವರಿಯಿಂದ ಆಯ್ತದ, ಏಪ್ರಿಲ್ ಆಯ್ತದ, ಯಾರಿಗೂ ಗೊತ್ತಿಲ್ಲ. ಅದನ್ನು ನಿರ್ಧಾರ ಮಾಡೋರು ಸರ್ಕಾರ, ಸಂಘಟನೆಗಳು, ಆಡಳಿತ ವರ್ಗದವರು ಮಾಡ್ತಾರೆ. ಅದರ ವಿಚಾರದಲ್ಲಿ ಮಾತನಾಡೋಕ್ಕೆ ನನಗೆ ಇಷ್ಟೇ ಮಾಡ್ತಾರೆ ಅಷ್ಟೇ ಮಾಡ್ತಾರೆ ಅನ್ನೋಕ್ಕೆ ನನಗೆ, ನಾನು ಒಬ್ಬ ಸಂಸ್ಥೆಯ ಸಾಮಾನ್ಯ ನೌಕರ, ಜೊತೆಗೆ ಜನಸಾಮಾನ್ಯನಾಗಿ ನಾನು ಯೋಚನೆ ಮಾಡ್ತೀನಿ. ನನ್ನ ಯಾವುದೇ ವಿಚಾರಧಾರೆಗಳು ಜನಸಾಮಾನ್ಯನಾಗಿ ನನ್ನ ಮನಸ್ಸಿಗೆ ಅನ್ನಿಸುವುದನ್ನು ನಾನು ನಿರ್ಭೀತಿಯಿಂದ ಹೇಳೋದು ನನ್ನ ಕೆಲಸ. ಪಾಲಿಸಲಿಲ್ಲ ಅಂದ್ರೆ ಏನಿಲ್ಲ, ಕೆರೆ ಕಿತ್ತರೆ ಬೈಲ್ ಮೇಲೆ ಹೋಯ್ತದೆ ಅಂತಾರಲ್ಲ, ಹಂಗೆ ಅನುಭವಿಸ್ತೀರಿ. ಅಂಥದ್ದೇನು ಗನಂದಾರಿ ಕೆಲಸ, ಫೋನಲ್ಲಿ ಮಾತಾಡ್ತಾ ಇರ್ತೀರಿ, ಅದೆಷ್ಟು ಲಾಟ್ ಕೋಟಿ ಸಂಪಾದನೆ ಮಾಡೀರಿ? ಟಾಟಾ ಬಿರ್ಲಾ ಫೋನ್ ಯೂಸ್ ಮಾಡೋರು ನೋಡಿದ್ದೀರಾ, ಎಂಥದ್ದು ಮಡಗಿರ್ತಾರೆ? ಅದಾನಿ ಅಂಬಾನಿ ಅವ್ರ ಫೋನ್ ನೋಡಿದ್ದೀರಾ? ಇವ್ರು ಹೇಳ್ತಾರಲ್ಲ ಯಾವುದು ಫೇಸ್ಬುಕ್ಕು, ಗೂಗಲ್ಲು, ಯೂಟ್ಯೂಬು, ಈ ಸಿ ಇ ಒಗಳು ಇರ್ತಾರಲ್ಲ, ಅವರೇ ಫೋನ್ ಬಳಸೋದಿಲ್ಲ. ಜನಗಳು ಬಳಸೋ ಫೋನಿಂದ ಅವ್ರು ಲಾಭ ಮಾಡ್ಕೋತಾವ್ರೆ, ದಿನಕ್ಕೆ ಇಷ್ಟು ಕೋಟಿ ಅಷ್ಟು ಕೋಟಿ ಅಂತ. ಹಾಗಾಗಿ ದಯವಿಟ್ಟು ಹವ್ಯಾಸಗಳು ಇರಬೇಕು, ಮೊಬೈಲು ಇರಬೇಕು, ಸರ್ವಂತರ್ಯಾಮಿ ಮೊಬೈಲ್ ಈಗ ಎಲ್ಲರಿಗೂ ಎಷ್ಟು ಬೇಕೋ ಅಷ್ಟು ಬಳಸಿ. ಮುಂದಿನ ದಿನಮಾನಗಳಲ್ಲಿ ಈಗಾಗಲೇ ಖಾಸಗೀಕರಣ ಆಗ್ತಾ ಇದೆ, ಕೇಂದ್ರದ ಯೋಜನೆಗಳಿಂದ ಖಾಸಗಿ ವಾಹನಗಳು ಬರ್ತಾವೆ. ಮುಂದಿನ ದಿನಮಾನಗಳಲ್ಲಿ ಕೆಲಸ ಉಳಿಸ್ಕೋದೇ ಕಷ್ಟ ಆಯ್ತದೆ. ನೀವು ಎಲ್ಲ ವಿದ್ಯುತ್ ಚಾಲಿತ ವಾಹನಗಳು ಸಂಸ್ಥೆಗೆ ಬಂದ್ಬಿಟ್ರೆ, ಅದರಲ್ಲೂ ಬಿ ಎಮ್ ಟಿ ಸಿಗೆ ಮೊದಲು ಬಂದಾಗ ಚಾಲಕರೆಲ್ಲ ಕಳಿಸ್ತಾರೆ. K S R T C ಇನ್ನುಳಿದಂಥ ಮೂರು ನಿಗಮಗಳಿಗೆ ಎಷ್ಟು ಚಾಲಕರು ಅಂತ ಕಳಿಸ್ತಾರೆ, ತಾಂತ್ರಿಕ ಸಿಬ್ಬಂದಿಗಳನ್ನೆಲ್ಲ ಕಳಿಸ್ತಾರೆ. ದಯವಿಟ್ಟು ಈ ನಿಟ್ಟಿನಲ್ಲಿ ಯೋಚನೆ ಮಾಡಿ, ಅನ್ನ ತಿನ್ನೋ ಬಾಯಿಗೆ ಮಣ್ಣಾಕೋ ಕೆಲಸ ಮಾಡಬೇಡಿ. ನೋಡಿ, ಮೊಬೈಲ್ ಬಳಸಿ, ಎಷ್ಟು ಬೇಕು ಕರ್ತವ್ಯ ಮುಗಿಸಿ, ಕರ್ತವ್ಯಕ್ಕೆ ಹೋಗುವಾಗ ನೋಡಿ, ಅದು ಯಾರೋ ಕುಣಿತಾಳೆ, ಇನ್ಯಾರೋ ಉಪದೇಶ ಮಾಡ್ತಾನೆ, ಇನ್ಯಾರೋ ಡ್ಯಾನ್ಸ್ ಮಾಡ್ತಾನೆ, ಇನ್ಯಾರು ಏನೇನೋ ತೋರಿಸ್ತದೆ ಸಾಮಾಜಿಕ ಜಾಲತಾಣದಲ್ಲಿ. ಒಳ್ಳೆಯದು ಅಂತೇನು ಬರ್ತಾ ಇಲ್ಲ ಈಗ ಸಾಮಾಜಿಕ ಜಾಲತಾಣದಲ್ಲಿ. ಅಕ್ರಮ ಸಂಬಂಧಗಳು ಸುದ್ದಿನೂ ಬರ್ತದೆ, ಅದು ಯಾರ್ಯಾರ್ದೋ ಸುದ್ದಿಯ ಇನ್ಯಾರು ಮಿಮಿಕ್ರಿ ಮಾಡ್ತಾರೆ ನೋಡಿ, ಅವೆಲ್ಲನೇ ಬೇಡ ಅಂತಲ್ಲ, ಮನರಂಜನೆ ಇರಬೇಕು. ಆದರೆ ಅತಿಯಾದೊಡೆ ಅಮೃತಂ ವಿಷಮ್ ಅನ್ನೋಗೆ ಆ ಹವ್ಯಾಸಗಳು ನಮ್ಮ ಜೀವನಕ್ಕೆ, ನಮ್ಮ ಬದುಕಿಗೆ ತೊಂದರೆ ಕೊಡುವಂಥ ಹವ್ಯಾಸಗಳಾಗಬಾರ್ದು ಅನ್ನೋದು ನನ್ನ ಅನಿಸಿಕೆ. ಈಗ ಮೊಬೈಲು ಈಗ ಹೇಳ್ತೀರಿ, ಯಾವುದು ನಮ್ಮ ಸ್ನೇಹಿತ ಹೇಳ್ತಿದ್ದ, ಹಿಂದೊಮ್ಮೆ ಹೇಳಿದ್ದೀನಿ ನಾನು, ನೋಡು ಫೋರ್ ಜಿ ಸೆಟ್ ಮಾಡಿಕೊಂಡು ನೀಲಿ ಚಿತ್ರಗಳು ನೋಡ್ಕೊಂಡು ಆಂಟಿದಿರ್ಗೆಲ್ಲ ಫೋನ್ ಮಾಡ್ಕೊಂಡು ನಾವು ಹಾಳಾಗೋದು, ಈ ಬಡ್ಡಿ ಮಗ ಎರಡು ನಿಮಿಷದ ವಿಡಿಯೋ ಮಾಡಿಬಿಟ್ಟು ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣವ್ರಿಗೆ ಹತ್ರ ಆಗ್ಬಿಟ್ಟ ಅಂತಿದ್ದ. ಹಂಗೆ ನಾವು ಯಾವುದನ್ನು ಯಾವ ರೀತಿ ಬಳಸ್ಕೋತೀವಿ ಅದ್ರ ಮೇಲೆ ಅದು ಒಳ್ಳೇದೋ ಕೆಟ್ಟದ್ದು ಅಂತ ನಿರ್ಧಾರ ಆಯ್ತದೆ. ಈಗ ಇದೇ ಮೊಬೈಲಲ್ಲಿ ಯಾವುದೋ ದೇವೇಗೌಡರ ಬಗ್ಗೆ ನಾನು ಹೇಳಿದ್ದೆ, ದೇವೇಗೌಡರು ಅರವತ್ತೈದು ವರ್ಷಗಳ ಇತಿಹಾಸದಲ್ಲಿ ಒಬ್ಬ ಒಬ್ಬ ಬಡ್ಡಿ ಮಗು ಅಂತ ಒಂದು ರೂಪಾಯಿ ತಗೊಂಡಿರಲಿಲ್ಲ. ಬೇಕಾದ್ರೆ ಯಾರು ಹಂಗೇನಾರ ಇದ್ರೆ ನನ್ನ ಜೊತೆಯಲ್ಲಿ ನನ್ನ ಫೋನ್ ನಂಬರ್ ಮಾಡಿ, ಈ ಫೋನ್ಗೆ ಕರೆ ಮಾಡಿ ನಾನು ಹೇಳ್ತೀನಿ ಅಂತ. ಹಂಗಾಡಿ ಹಿಂಗಾಡಿ ವಿಡಿಯೋ ದೇವೇಗೌಡರು ನೋಡಿ, ಅವರು ಕುಮಾರಣ್ಣವ್ರಿಗೆ ಹೇಳಿ, ಕುಮಾರಣ್ಣ ನಮ್ಮ ತಾಲೂಕು ಲೀಡ್ರು ಕೇಳಿ, ಅವನು ಯಾರು ಆ ಹುಡುಗ ಈ ಥರ ಮಾತಾಡ್ತಿದ್ದಾನಲ್ಲ, ಮೂರು ನಿಮಿಷಕ್ಕೆ ಎಷ್ಟು ಕಡಕಾಗಿ ಮಾತಾಡೋನಿ ಅಂದರೆ ಅವನು ಮುಂದಿನ ದಿನಮಾನಗಳಲ್ಲಿ ನಮ್ಮ ಪಕ್ಷಕ್ಕೆ ಬೇಕಾಯ್ತಾನೆ ನೋಡಿ, ಅವನ ಕರೆಸಿ ಅಂದ್ಬಿಟ್ಟು ಕುಮಾರಣ್ಣವ್ರು ಕರೆಸಿ ನಾನು ಹೇಳಿದ್ರು, ಆಗ ಇನ್ನೂ ಸಂಸ್ಥೆಯಿಂದ ವಜಾ ಆಗಿರಲಿಲ್ಲ, ಮುಷ್ಕರ ಟೈಮಲ್ಲಿ ವಜಾ ಆದೆ. ಪಕ್ಷದ ರಾಜ್ಯ ವಕ್ತಾರನಾಗಿ ನೇಮಕ ಮಾಡಿದ್ರು. ಮತ್ತು ಡ್ಯೂಟಿ ರೀವರ್ಕ್ ಆಯಿತು. ರಾಜ್ಯ ಜನ ಗ್ಯಾರಂಟಿಗಳಿಗೆ ಗಿಫ್ಟ್ ಕೂಪನ್ಗೆ ಮಾರು ಹೋಗಿ ಮತ ಹಾಕಿದ್ರು. ಆ ಪಕ್ಷ ಹತ್ತೊಂಬತ್ತು ಸ್ಥಾನಕ್ಕೆ ಬಂತು. ಅಷ್ಟೊತ್ತಿಗೆ ನ್ಯಾಯಾಲಯ ನಮ್ಮನ್ನು ಮತ್ತೆ ಮರು ನೇಮಕ ಮಾಡ್ಕೋಬೇಕು ಅಂತೇಳಿ ಹೈಕೋರ್ಟಲ್ಲಿ ಆದೇಶ ಆಯಿತು, ಮಧ್ಯಂತರ ಆದೇಶ. ಆದೇಶದ ಮೇಲೆ ಬಂದು ನಾನು ಕರ್ತವ್ಯ ನಿರ್ವಹಿಸ್ತಾವ್ನಿ. ಹಾಗಾಗಿ ಯಾವುದೇ ಅಲ್ಲಿ ನಾವು ಎಷ್ಟು ಬೇಕೋ ಅಷ್ಟು ಬಳಸ್ಕೋಬೇಕು, ಅದರಲ್ಲಿ ಒಳ್ಳೇದಕ್ಕೆ ಬಳಸ್ಕೋಬೇಕು. ಹಾಗಾದಾಗ ಯಾವುದಾದ್ರೂ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಯಾವುದ್ರಲ್ಲೇ ಆಗಲಿ ಎಷ್ಟು ಒಳ್ಳೇದಿದ್ದದೋ ಅಷ್ಟೇ ಕೆಟ್ಟದ್ದು ಇದೆ. ಹಾಗಾಗಿ ಸಂಸ್ಥೆ ನೌಕರರಿಗೆ, ಅದರಲ್ಲೂ ಚಾಲಕರಿಗೆ ಹೇಳ್ತೀನಿ, ದಯವಿಟ್ಟು ಚಾಲನೆ ಮಾಡುವಾಗ ಮೊಬೈಲನ್ನು ಬಳಸಬೇಡಿ, ಬಳಸಬೇಡಿ, ಬಳಸಬೇಡಿ. ಎಲ್ರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶುಭ ದಿನ, ವಂದನೆಗಳು.